ಏನು ಇಲ್ಲವಪ್ಪ, ಆ ರಾಮನ ಆಸ್ತಿಗಾಗಿ ಸೆಣಸಾಡಿ ಸೋತು ಹೋಗಿದ್ದಾನೆ. ಅದಕ್ಕಾಗಿ ಆ ರಘುವರ್ಮ ನಮ್ಮ ಮೇಲೆ ಪದೇ ಪದೇ ಸೇಡು ತೀರಿಸಿಕೊಳ್ಳಲು ಹಲ್ಲು ಮಸೆಯುತ್ತಿದ್ದಾನೆ. ಅಷ್ಟೇ ಅಲ್ಲ ವಿಕ್ರಮ್, ಈ ವರ್ಷದ ಎಲೆಕ್ಷನ್ನಿನಲ್ಲಿ ನಮ್ಮ ಎದುರಿಗೆ ನಿಂತು ಪೈಪೋಟಿ ನಡೆಸಿ ಸೋಲನ್ನು ಅನುಭವಿಸಿದರಿಂದ ಮತ್ತಷ್ಟು ಕೆಂಡ ಕಾರುತ್ತಿದ್ದಾನೆ. ವಿಕ್ರಮ್, ಯಾವುದಕ್ಕೂ ನೀನು ಹುಷಾರಾಗಿರ್ಬೇಕಪ್ಪ. ಈ ವಿಷಯವಾಗಿ ನಿನ್ನ ಅತ್ತಿಗೆ ಜೊತೆ ಮಾತನಾಡ್ತಿದ್ದೆ.
ಇವನು ಸಿಂಹದ ಮರಿಯನ್ನ. ಈ ಸಿಂಹವನ್ನು ಎದುರಿಗೆ ಹಾಕಿಕೊಂಡವರು ಈ ಭೂಮಿ ಮೇಲೆ ಯಾರು ಉಳಿಯಲಾರರು. ನನ್ನ ಅಷ್ಟೇ ಅಲ್ಲಣ್ಣ, ನಿಮ್ಮನ್ನು ಹಾಗೂ ಈ ನಾಡಿನ ಜನರನ್ನು ಎದುರಿಗೆ ಹಾಕಿಕೊಂಡು ಬದುಕಲಾರರನ್ನ. ಆ ಶ್ರೀಮಂತ ಕುನ್ನಿಗಳ ದೇಹವನ್ನು ಒಗೆದು ಅರಂಜಿಯಾಗಿ ಪುಟ್ಟಿವ ರಕ್ತವನ್ನು ತೆಗೆದು ನಮ್ಮೂರಿನ ದುರ್ಗಾದೇವಿಯ ಅಂಗಳದಲ್ಲಿ ರಕ್ತವನ್ನು ಓಕಳಿ ಆಡಿಬಿಡುವಣ್ಣ, ಓಕಳಿ ಆಡಿಬಿಡುವೆ. ಯಾರು ಹೇಳಣ್ಣ ಅವರು? ಆ ಪೀಳೆ ಮರಿಗಳಿಗೆ ಹೆದರಿ ತಲೆ ತಗ್ಗಿಸಬೇಕೆ? ಛೇ, ಎಂತದು ಮಾತನಾಡಿದೆ ಅಣ್ಣ, ಎಂತದು ಮಾತನಾಡಿದೆ? ಈ ವಿಕ್ರಮನಲ್ಲಿ ಹೇಳಿತನದ ಮಾತೇ ಇಲ್ಲ ಅಣ್ಣ, ಹೇಳಿತನದ ಮಾತೇ ಇಲ್ಲ.
ಶಬ್ಬಾಷ್ ಮೈದುನ, ಶಬ್ಬಾಷ್. ಹುಲಿ ಹೊಟ್ಟೆಲಿ ಹುಲಿನೇ ಹುಟ್ಟುತ್ತೆ ಎನ್ನುವ ಆ ಮಾತನ್ನು ನೀನ್ ಸಾಬೀತು ಮಾಡಿಬಿಟ್ಟೆನು. ಶಾಂತಿ ಶಾಂತಿ ಅಂತ ಹೇಳ್ತಾ ಮಂತ್ರವನ್ನು ಹೇಳಲು ಇದೇನು ಗಾಂಧಿ ಮಂತನ ಅಲ್ಲ, ಹಾಗೆ ಇವರೇನು ಕೂಡ ಗಾಂಧಿನೂ ಅಲ್ವಲ್ಲ ಮೈದುನ. ಈ ಮಾತನ್ನು ನಿಮ್ಮ ಅಣ್ಣನವರಿಗೆ ನೀನ್ ಹೇಳ್ಬಾರ್ದ.
ಹೋಗಿ
ಸುಮತಿ, ಸುಮತಿ, ನಾನೇನು ಆ ಶ್ರೀಮಂತರಿಗೆ ಹೆದರಿ ಬಾಗಿ ನಡೆ ಎಂದು ಹೇಳಲಿಲ್ಲ. ಆ ಶ್ರೀಮಂತ ನಾಯಿಗಳು ನಮ್ಮ ಎದುರಿಗೆ ಬರುವ ತಾಕತ್ತವೂ ಎಲ್ಲಿದೆ? ಅವರು ಹೇಳಿ ನನ್ನ ಮಕ್ಕಳು, ಮುಂದೆ ಬಿಟ್ಟು ಹಿಂದೆ ಚೂರಿ ಹಾಕುವ ಮೋಸಗಾರರೆಂದೇ ಹೇಳಿದೆ.
ಬರಲಿ ಬಿಡೋಣ, ಅವರು ಈ ಭೂಮಿಯ ಮೇಲೆ ಹೇಗೆ ಜೀವಿಸ್ತಾರೆ ನಾನು ನೋಡುವೆ. ಅವರಿಗೆ ಮುಂದಿರುವುದು ಅಷ್ಟೇ ಕಾಣುತ್ತದೆ, ಆದರೆ ಈ ವಿಕ್ರಮನಿಗೆ ಮೈಯೆಲ್ಲ ಕಣ್ಣು. ಯಾವ ಕಡೆಯಿಂದ ಬಂದರೂ ಅಪ್ಪಳಿಸಿ ನೆಲ ಕುರುಳಿಸಿ ಬಿಡುವೆ ಅಣ್ಣ, ನೆಲ ಕುರುಳಿಸಿ ಬಿಡುವೆ.
ವಿಕ್ರಮ್, ಶಾಂತನಾಗು. ನಿನ್ನ ಧೈರ್ಯದ ಪರೀಕ್ಷೆ ಮಾಡೋದಕ್ಕೋಸ್ಕರವಾಗಿ ನಾನು ಈ ಮಾತನ್ನು ಹೇಳಿದೆ ಅಷ್ಟೇ.
ಅಣ್ಣ, ಇದು ಕಲಿಯುಗ. ಈ ಕಲಿಯುಗದಲ್ಲಿ ಎದುರಿಗೆ ಎದುರು ಏಟು ಕೊಟ್ಟು ಕೈಗೆ ಕೈ ಹಚ್ಚಿ ನಿಂತಾಗಲೇ ಎದುರುಗಳು ಹಿಂದಕ್ಕೆ ಸರಿಯುತ್ತಾರೆ. ಅಣ್ಣ, ನಾಳೆ ನನ್ನ ಇಂಟರ್ವ್ಯೂ ಇದೆ, ನಾನು ಬೆಂಗಳೂರಿಗೆ ಹೋಗಬೇಕು. ಅದಕ್ಕೆ ನನಗೆ ಅಣ್ಣ.
ಆಯ್ತು ಸಹೋದರ, ನೀನು ಎಂಟ್ರಿಗೆ ಹೋಗಬೇಕೆಂದೇ ನಿನಗೊಂದು ಜೊತೆ ಹೊಸ ಬಟ್ಟೆಗಳನ್ನು ತಂದಿದ್ದೇನೆ. ಮೊದಲು ಧರಿಸಿಕೊಂಡು ಬಾ, ಆಮೇಲೆ ಒಟ್ಟಾಗಿ ಸೇರಿ ಸಿದ್ಧತೆ ಮಾಡಿದರಾಯ್ತು.
ಆಯ್ತು, ಕುಡಿಯಣ್ಣ.